ನಮಸ್ತೆ ಗೆಳೆಯರೇ, Sri Ranga media ಗೆ ಸ್ವಾಗತ ಸುಸ್ವಾಗತ. ದಯಮಾಡಿ ಮೊದಲಿಗೆ ವಿಡಿಯೋವನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನು ಒತ್ತಿ. ಒಂದು ಸುಂದರವಾಗಿ ಇರ್ತಕ್ಕಂತಹ ಶಾಲೆಯಲ್ಲಿ ಸುಮಾರು ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ವಿದ್ಯಾಭ್ಯಾಸವನ್ನು ಮಾಡ್ತಾ ಇರ್ತಕ್ಕಂತಹ ಸಮಯದಲ್ಲಿ ಅಲ್ಲಿ ಇರ್ತಕ್ಕಂತಹ ಯುವಕರ ತಂಡ ಈ ವರ್ಷ ರಜದಲ್ಲಿ ನಾವೆಲ್ಲಾದರೂ ಕೂಡ ಒಂದು ಹೊರಗಡೆ ಪ್ರವಾಸಕ್ಕೆ ಹೋಗಬೇಕು ಅಂತೇಳಿ ಮನಸ್ಸಿನಲ್ಲಿ ಆಲೋಚನೆಯನ್ನು ಮಾಡಿಕೊಂಡು ಎಲ್ಲರೂ ಕೂಡ ಒಂದು 8 ದಿನಗಳ ಕಾಲ ಆಗುವ ಹಾಗೆ ಒಂದು ಪ್ರವಾಸವನ್ನು ಕೈಗೊಂಡು ಎಲ್ಲರೂ ಕೂಡ ಮೊದಲನೇ ದಿವಸ ರೈಲಿನಲ್ಲಿ ಪ್ರಯಾಣವನ್ನು ಮಾಡ್ತಾರೆ. ಅದರಲ್ಲಿ 9 ಜನಗಳು ಇರ್ತಾರೆ. ಅದರಲ್ಲಿ 8 ಜನಗಳು ಯಾವುದೇ ವಿಚಾರಕ್ಕೂ ಕೂಡ ಹಣವನ್ನು ಖರ್ಚನ್ನು ಮಾಡುವುದಕ್ಕೆ ಹೆದರ್ತಾ ಇರಲಿಲ್ಲ. ಯಾವ ಕಾರಣಕ್ಕೆ ಅಂದರೆ ಅವರ ಮನೆಯಲ್ಲಿ ಅತ್ಯಂತ ಶ್ರೀಮಂತರಿರ್ತಾರೆ. ಇನ್ನು 9ನೆಯವನು ಕೂಡ ಇವರಿಗೆ ಎಲ್ಲರಿಗೂ ಕೂಡ ಅತ್ಯಂತ ಶ್ರೀಮಂತನಾಗಿರ್ತಾನೆ. ಆದರೆ ಎಲ್ಲ ವಿಚಾರಕ್ಕೂ ಕೂಡ ನನ್ನಲ್ಲಿ ಹಣ ಇಲ್ಲ, ನಾಳೆ ಕೊಡ್ತೀನಿ, ನಾಡ್ದು ಕೊಡ್ತೀನಿ ಅಂತೇಳಿ ಅವರ ಸ್ನೇಹಿತರ ಜೊತೆಯಲ್ಲೇ ಹಣವನ್ನು ಖರ್ಚನ್ನು ಮಾಡಿಸ್ತಾ ಇದ್ದ. ಈ ರೀತಿಯಾಗಿ ಒಂದು ದಿನ 2 ದಿನ ಕಳೆದ ನಂತರ ಸುಂದರವಾಗಿ ಇರ್ತಕ್ಕಂಥ ಒಂದು ಹೋಟೆಲ್ನಲ್ಲಿ ಎಲ್ಲರೂ ಕೂಡ ಊಟವನ್ನು ಮಾಡುವುದಕ್ಕೆ ಹೋದಂಥ ಸಮಯದಲ್ಲಿ ಅಲ್ಲಿಯೂ ಕೂಡ ತನ್ನ ಹಣವನ್ನು ಕೊಡುವುದಿಲ್ಲ. ನಂತರ ತನ್ನ ಸ್ನೇಹಿತರೇ ಅವನ ಎಲ್ಲ ವಿಧ ಹಣವನ್ನು ಹಾಕಿ ಅವನಿಗೆ ಊಟವನ್ನು ಕೊಡ್ತಾರೆ. ಇದೇ ರೀತಿಯಾಗಿ ಮುಂದುವರೆದು ಒಂದು ದೇವಾಲಯಕ್ಕೆ ಹೋದಂಥ ಸಮಯದಲ್ಲಿ ಅಲ್ಲಿಯೂ ಕೂಡ ಅವನು ಹೇಳ್ತಾನೆ, ನಮ್ಮ ತಂದೆ ದುಡ್ಡನ್ನು ಹಾಕ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ, ಹುಂಡಿಗೆ ಕಾಸನ್ನು ಹಾಕಬೇಕು, ಚಿಲ್ಲರೆ ಕೊಡ್ರಿ ಅಂತೇಳಿ ಅವರಲ್ಲೂ ಕೂಡ ಚಿಲ್ಲರೆಯನ್ನು ಕೇಳಿಕೊಂಡು ದೇವಾಲಯದಲ್ಲಿ ದರ್ಶನವನ್ನು ಮಾಡ್ತಾನೆ. ಅದಾದ ನಂತರ ಅವರ ಪ್ರವಾಸದ ಕೊನೆಯ ದಿನಗಳು ಬಂದು ಬಿಡುತ್ತದೆ. ಎಲ್ಲರೂ ಕೂಡ ಊರಿನತ್ತ ಪ್ರಯಾಣವನ್ನು ಮಾಡಬೇಕಾದಂತಹ ಪರಿಸ್ಥಿತಿ ಬಂದು ಒದಗುತ್ತೆ. ಆದರೆ ಆ 8 ಜನಗಳು ಯಾರೂ ಕೂಡ ಇವನ ದುಡ್ಡಿನ ಬಗ್ಗೆ ಅಷ್ಟು ಯಾರೂ ಕೂಡ ತಲೆ ಕೆಡಿಸ್ಕೊಳ್ತಾ ಇರಲಿಲ್ಲ. ಯಾಕೆ ಅಂದರೆ ಅವರ ಹತ್ರ ತುಂಬ ಸಾಕಷ್ಟು ಹಣ ಇರುತ್ತೆ. ಎಲ್ಲವೂ ಕೂಡ ಮುಗಿದು ತನ್ನ ಊರಿಗೆ ಬಂದಂತಹ ಸಮಯದಲ್ಲಿ ಅವನು ಎಲ್ಲರಿಗೂ ಕೂಡ ಟಾಟಾವನ್ನು ಮಾಡಿ ತನ್ನ ಮನೆಗೆ ಹೋಗ್ತಾನೆ. ಹೋದಂತಹ ಸಮಯದಲ್ಲಿ ರಾತ್ರಿಯ ಸಮಯದಲ್ಲಿ ಒಬ್ಬನೇ ಇರಬೇಕಾದ್ರೆ ಅವನಿಗೆ ಮನಸ್ಸಲ್ಲಿ ಒಂದು ಆಲೋಚನೆ ಬರುತ್ತೆ, ನಾನು ಎಂತಹ ಗೆಳೆಯರನ್ನು ಪಡೆದಿದ್ದೇನೆ. ನನ್ನಲ್ಲಿ ತುಂಬ ಹಣ, ಆಸ್ತಿ, ಅಂತಸ್ತು ಎಲ್ಲವೂ ಕೂಡ ಇದ್ದರೂ ಕೂಡ ನಾನು 1 ರೂಪಾಯಿ ಕೂಡ ಖರ್ಚು ಮಾಡದಲ್ಲಿ ಎಲ್ಲರೂ ಕೂಡ ಎಲ್ಲದನ್ನೂ ಕೂಡ ಅವರಿಗೆ ಕೊಟ್ಟಿದ್ದಾರೆ. ನಾನು ಕೂಡ ಏನಾದರೂ ಒಂದು ಮಾಡಬೇಕು ಅಂತೇಳಿ ಮನಸ್ಸಿಗೆ ಯೋಚನೆ ಬರುತ್ತದೆ. ಆ ಯೋಚನೆ ಬಂದಾಗ ಪುನಃ ದುಡ್ಡನ್ನು ಅವರಿಗೆ ಹಿಂದಿರುಗಿಸಿ ಕೊಡಬೇಕಾದ್ರೆ ಪುನಃ ಅವನಿಗೆ ಮನಸ್ಸಲ್ಲಿ ಯೋಚನೆ ಬರುತ್ತೆ, ಸುಮ್ಮನೆ ಏನಕ್ಕೆ ಕೊಡೋಣ, ಅವ್ರ ಹತ್ರ ಸುಮಾರು ದುಡ್ಡಿದೆ, ಇದು ಏನಕ್ಕಾದರೂ ಬೇರೆದಕ್ಕೆ ಉಪಯೋಗ ಆಗುತ್ತೆ ಅಂತೇಳಿ ಆ ದುಡ್ಡನ್ನು ಮತ್ತೆ ಇಟ್ಕೊತಾನೆ. ಇದೇ ರೀತಿಯಾಗಿ ಜೀವನವನ್ನು ಮಾಡಬೇಕಾದ್ರೆ ಭಗವಂತನು ಒಂದು ಸಮಯದಲ್ಲಿ ಏನೋ ಒಂದು ವ್ಯವಹಾರದಲ್ಲಿ ಅಥವಾ ಅನಾರೋಗ್ಯ ಬಂದು ಸುಮಾರು ಲಕ್ಷಗಳ ಗಟ್ಟಲೆ ಅವನು ಹಣವನ್ನು ಕಳ್ಕೊಳ್ತಾನೆ. ಇಲ್ಲಿ ಒಂದು ಈ ಕಥೆಯ ಸಾರಾಂಶ ಏನು ಎಂದರೆ, ಬಡವನಾಗಿ ಇರ್ತಕ್ಕಂಥವನಿಗೆ ಕಷ್ಟಗಳು, ಕಾರ್ಪಣ್ಯಗಳು ಎಲ್ಲವೂ ಕೂಡ ಗೊತ್ತಿರುತ್ತದೆ. ಅವನು ಹಣವನ್ನು ಕೊಡುವುದಕ್ಕೆ ಯಾವುದೇ ರೀತಿಯಾಗಿ ಹಿಂದೆ ಮುಂದೆ ನೋಡುವುದಿಲ್ಲ. ಈ ಶ್ರೀಮಂತನಾದವನು ಕೂಡ ಕಷ್ಟ ಕಾರ್ಪಣ್ಯಗಳು ಕೊಟ್ಟಿದ್ದರೂ ಕೂಡ ಶ್ರೀಮಂತನಾದವನೇ ಎಲ್ಲ ವಿಚಾರದಲ್ಲಿಯೂ ಕೂಡ ಜಿಪುಣತನವನ್ನು ತೋರಿಸ್ತಾನೆ. ಆ ಜಿಪುಣತನವನ್ನು ತೋರಿಸಿ ಒಂದು ಅಷ್ಟು ಹಣವನ್ನು ಸಂಪಾದನೆಯನ್ನು ಮಾಡಿ ಇವತ್ತು ಅವನು ನಿಶ್ಚಿಂತೆಯಾಗಿರ್ಬೋದು. ಆದರೆ ಮುಂದೊಂದು ದಿನ ಭಗವಂತನು ಅವೆಲ್ಲವನ್ನೂ ಕೂಡ ಸೇರಿಸಿ ಬಡ್ಡಿ ಸಮೇತವಾಗಿ ವಸೂಲನ್ನು ಮಾಡ್ತಾನೆ. ಅದಕ್ಕೋಸ್ಕರ ಭಗವಂತನು ಯಾರ್ಯಾರಿಗೆ ಕೊಟ್ಟಿರ್ತಾನೆ ಅವರೆಲ್ಲರೂ ಕೂಡ ನಿರರ್ಗಳವಾಗಿ ದಾನ ಧರ್ಮಾದಿಗಳನ್ನು ಮಾಡೋಣ. ನಮ್ಮಲ್ಲಿ ಹಣ ಇಲ್ಲದೆ ಹೋದರೆ ಆದಷ್ಟು ನಮ್ಮ ಕೈಯಲ್ಲಿ ಎಷ್ಟು ಆಗುತ್ತೆ ಅಷ್ಟು ಬೇರೆಯವರಿಗೆ ಸಹಾಯವನ್ನು ಮಾಡೋಣ. ಆದ್ದರಿಂದ ಎಲ್ಲರೂ ಕೂಡ ಬೇರೆಯವರಿಗೆ ಸಹಾಯವನ್ನು ಮಾಡಿ ನಾವು ಈ ಜೀವನದಲ್ಲಿ ಅತ್ಯಂತ ಹಣದಲ್ಲಿ ಶ್ರೀಮಂತಿಕೆ ಇಲ್ಲದಿದ್ದರೂ ಮನಸ್ಸಿನಲ್ಲಿ ಶ್ರೀಮಂತರಾಗೋಣ ಅಂತ ಹೇಳಿ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಮುಂದಿನ ವಿಚಾರವಾಗಿ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು. ನಮಸ್ಕಾರ. ಶುಭೋದಯ.